ಇಂದು ನಾಡಿನೆಲ್ಲೆಡೆ ಹೊಸ ವರ್ಷದ ಸಂಭ್ರಮ. ಈ ಒಂದು ಹೊಸ ವರ್ಷದ ಸಂಭ್ರಮವನ್ನ ಸಿಲಿಕಾನ್ ಜನರು ಅದ್ದೂರಿಯಿಂದ ಬರಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ನಗರದ ಎಲ್ಲಾ ದೇವಸ್ಥಾನಗಳ ವಿಶೇಷ ಪೂಜೆಗಳನ್ನ ಅರ್ಚನೆಗಳನ್ನ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಾನು ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಸೊ ಈ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆ ಆರು ಗಂಟೆ ಸುಮಾರಿನಿಂದಲೇ ವಿಶೇಷ ಪೂಜೆ ಅರ್ಚನೆಗಳು ಕೂಡ ಈಗಾಗಲೇ ನೆರವೇರ್ತಾ ಇದೆ. ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಕಾಡು ಮಲ್ಲಿಕಾರ್ಜುನಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿ, ಹಾಗೆ ಬೆಳಗ್ಗೆ ಪಂಚಾಮೃತ ಪಂಚಾಭಿಷೇಕವನ್ನ ಮಾಡಿ, ಈಗಾಗಲೇ ರುದ್ರಾಭಿಷೇಕವನ್ನ ಮಾಡಿ, ಈಗಾಗಲೇ ಭಕ್ ಬರುವಂತಹ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಈಗಾಗಲೇ ಮಾಡಿಕೊಡ್ಲಾಗಿದೆ. ಬೆಳಗ್ಗೆ ಆರು ಗಂಟೆ ಸುಮಾರಿನಿಂದಲೂ ಕೂಡ ಈಗಾಗಲೇ ವಿಶೇಷ ಪೂಜೆಗಳು ಕೂಡ ಈಗಾಗಲೇ ನೆರವೇರ್ತಾ ಇರ್ತಕ್ಕಂಥದ್ದು. ಇನ್ನು ಇವತ್ತು ಸಂಜೆವರೆಗೂ ಕೂಡ ವಿಶೇಷ ಪೂಜೆ ಅರ್ಚನೆಗಳನ್ನ ಕೂಡ ಮಾಡಲಾಗುತ್ತೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಭಕ್ತಾದಿಗಳು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಬಂದಂತಹ ಭಕ್ತಾದಿಗಳಿಗೆ ಈಗಾಗಲೇ ಪ್ರಸಾದ ವಿತರಣೆ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಇನ್ನು ಹೊಸ ವರ್ಷ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ತುಂಬಾ ವಿಶೇಷ. ಇವತ್ತಿನ ದಿನ ಪೂಜೆ ಅಥವಾ ವಿಶೇಷ ಅರ್ಚನೆ ಅಥವಾ ಏನಾದ್ರೂ ಸಂಕಲ್ಪವನ್ನ ಮಾಡ್ಕೊಂಡ್ರೆ ಇಡೀ ವರ್ಷ ಕೂಡ ತುಂಬಾ ನೆಮ್ಮದಿಯಾಗಿರುತ್ತೆ. ಹಾಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ ಅನ್ನೋದು ಭಕ್ತಾದಿಗಳ ನಂಬಿಕೆ. ಸೊ ಈ ಒಂದು ಕಾರಣದಿಂದಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ. ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಸರದಿ ಸಾಲಿನಲ್ಲಿ ನಿಂತು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಈಗಾಗಲೇ ದೇವರ ದರ್ಶನವನ್ನ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಇನ್ನು ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ನೋಡ್ತಾ ಹೋಗ್ಬೋದು. ಈಗಾಗಲೇ ಆ ಒಂದು ಅರ್ಚನೆ ಏನಿರುತ್ತೆ ಅವೆಲ್ಲ ಕೂಡ ಈಗಾಗಲೇ ದೇವಸ್ಥಾನದ ವತಿಯಿಂದಲೂ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಇನ್ನು ಬೆಳಗ್ಗೆ ಆರು ಗಂಟೆ ಸುಮಾರಿನಿಂದಲೂ ಕೂಡ ಈಗಾಗಲೇ ವಿಶೇಷ ಪೂಜೆ ಅರ್ಚನೆಗಳು ಕೂಡ ಈಗಾಗಲೇ ನೆರವೇರ್ತಾ ಇರ್ತಕ್ಕಂಥದ್ದು. ಇವತ್ತು ಸಂಜೆವರೆಗೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಈಗಾಗಲೇ ಮಾಡಿಕೊಡ್ಲಾಗಿದೆ. ನಗರದ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಈಗಾಗಲೇ ವಿಶೇಷ ಪೂಜೆ ಅರ್ಚನೆಗಳು ಕೂಡ ಈಗಾಗಲೇ ನೆರವೇರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಹೊಸ ವರ್ಷ ಸಿಲಿಕಾನ್ ಜನರಿಗೆ ಎಷ್ಟು ವಿಶೇಷ ಅನ್ನೋ ಕುರಿತಾಗಿ ಒಂದಷ್ಟು ಜನರು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ಹೊಸ ವರ್ಷ, ಸೊ ನಿಮಗೆ ಎಷ್ಟು ವಿಶೇಷ ಇವತ್ತಿನ ದಿನ ಅಂತ? ಅಲ್ಲ, ಎಷ್ಟು ವಿಶೇಷ ನಿಮಗೆ ಅಂತ ಮೇಡಮ್, ಎಷ್ಟು ವಿಶೇಷ ನಿಮಗೆ ಅಂತ?
ಇದು ತುಂಬ ಸಂತೋಷವಾದ ದಿನ. ಇವತ್ತು ಹೊಸ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಕಾಡು ಮಲ್ಲೇಶ್ವರ ದೇವಸ್ಥಾನ ಅಂತಂದರೆ ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ಇವತ್ತು ಸೋಮವಾರ ಇರೋದ್ರಿಂದ, ಹೊಸ ವರ್ಷ ಇರೋದ್ರಿಂದ ತುಂಬ ವಿಶೇಷವಾದ ದಿನ. ಸೊ ಎಲ್ಲರಿಗೂ ಹೊಸ ವರ್ಷ ಹೇಳ್ತಾ ಪ್ರತಿದಿನ ದೇವರ ಆರಾಧನೆ ಮಾಡಿ ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತ ಹೇಳ್ತಾ ಇದ್ದೀನಿ ಮೇಡಮ್. Thank you.
ಹೊಸ ವರ್ಷ ಸೋಮವಾರ ಬಂದಿದೆ, ಸೊ ನಿಮಗೆ ಎಷ್ಟು ಖುಷಿ ಇದೆ ಅಂತ? ಯಾಕಂದ್ರೆ ಸೋಮವಾರ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ ಕೂಡ ಒಂದು ಶುಭವಾರ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ಎಷ್ಟು ವಿಶೇಷ ನಿಮಗೆ ಅಂತ?
ತುಂಬ ವಿಶೇಷವಾದ ದಿನ ಮೇಡಮ್ ಇದು. ಸೋಮವಾರ ಆಗಿರೋದ್ರಿಂದ, ಹೊಸ ವರ್ಷ ಆಗಿರೋದ್ರಿಂದ ಶಿವ, ಮಲ್ಲಿಕಾರ್ಜುನ, ಪರಮೇಶ್ವರ, ವೈಕುಂಠ ಅಂತ ಎಲ್ಲ ಪರಮೇಶ್ವರನ ಅವತಾರಗಳು. ಸೊ ತುಂಬ ವಿಶೇಷವಾದ ದಿನ. ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ.
ಸೊ ಇದಿಷ್ಟು ಇಲ್ಲಿನ ಭಕ್ತಾದಿಗಳು ಕೂಡ ಮಾತನಾಡುವಂಥದ್ದು. ಇನ್ನೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ತ- ಇವತ್ತು ಹೊಸ ವರ್ಷ, ನಿಮಗೆ ಎಷ್ಟು ವಿಶೇಷ ಇವತ್ತಿನ ದಿನ ಅಂತ?
ಆ, ಇವತ್ತು ಹೊಸ ವರ್ಷದ ದಿನ ತುಂಬ ವಿಶೇಷ. ಸೊ ಎಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತೀನಿ. So happy new year to all.
ಇವತ್ತು ಸೋಮವಾರ ಕೂಡ ಇವತ್ತು ಹೊಸ ವರ್ಷ ಬಂದಿದೆ. ಸೋಮವಾರ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ಗೆ ತುಂಬಾ ವಿಶೇಷ ದಿನ. ಸೊ ನಿಮಗೆ ಎಷ್ಟು ವಿಶೇಷ ಇವತ್ತಿನ ದಿನ ಅಂತ?
ದೇವರು ನಮಗೆ ಆರೋಗ್ಯ ಎಲ್ಲ ಎಲ್ಲ ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಬೇಡ್ಕೋತೀನಿ. ಸರಿ, ಧನ್ಯವಾದಗಳು.
ಸೊ ಇದಿಷ್ಟು ಇಲ್ಲಿನ ಭಕ್ತಾದಿಗಳು ಕೂಡ ಮಾತನಾಡುವಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಸ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಬಂದು ಮಲ್ಲಿಕಾರ್ಜುನಿಗೆ ವಿಶೇಷ ಪೂಜೆ ಅರ್ಚನೆಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಹಾಗೆ ದೇವರ ವಿಶೇಷ ಅಲಂಕಾರವನ್ನ ಕೂಡ ಕಣ್ತುಂಬಿಕೊಂಡು ಭಕ್ತಾದಿಗಳು ಕೂಡ ಖುಷಿಯನ್ನ ಪಡ ಬರ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಪೂರ್ಣಿಮಾ, ಟಿವಿ ನೈನ್, ಬೆಂಗಳೂರು.